Hello everyone. Okay, ನಾವು ಲಾಸ್ಟ್ ಕ್ಲಾಸಲ್ಲಿ ಏನು ತಿಳ್ಕೊಂಡಿವಿ ಅಂತಂದರೆ, ಇಲ್ಲಿ ದುಷ್ಟಬುದ್ಧಿ ಏನು ಮಾಡ್ತಾನೆ, ಆ ಒಂದು ಸಂಪತ್ತನ್ನು ಇಡುವಾಗ, ಮರದ ಕೆಳಗಡೆ ಹೂತಿಡುವಾಗ ಆ ಒಂದು ಧರ್ಮಬುದ್ಧಿ ದುಷ್ಟಬುದ್ಧಿ ತಾವಿಬ್ಬರೇ ಇದ್ವಿ, ನಮ್ಮನ್ನು ಹೊರತು ಮನುಷ್ಯರು ಯಾರೂ ಇರಲಿಲ್ಲ ಅಂತ. ಆದರೆ ಸಾಕ್ಷಿ ಉಂಟು ಅಂತ ಹೇಳ್ತಾನೆ. ಇದ್ದಿದ್ದು ಇಬ್ಬರೇ, ಆದರೂ ಕೂಡ ಸಾಕ್ಷಿ ಏನು ಹೇಳಿಸ್ಬೋದು ಅಂತ ಹೇಳಿ ತಿಳ್ಕೊಬೇಕಾದ್ರೆ ಅಲ್ಲಿ ಆತ ಹೇಳಿದ್ದೇನು ಅಂತಂದರೆ ಮರ, ಊಟವೃಕ್ಷ. ಊಟವೃಕ್ಷ ಏನು ಅಂತಂದರೆ ಇಲ್ಲಿ ಆಲದ ಮರನೇ ಇದಕ್ಕೆ ಸಾಕ್ಷಿ ಅಂತ. ಆದರೆ ಇಲ್ಲಿ ನ್ಯಾಯಾಧಿಕರಣದವ್ರಿಗೂ ಕೂಡ ಏನಾಗುತ್ತೆ, ಧರ್ಮಾಧಿಕರಣದವ್ರಿಗೆ ಆಶ್ಚರ್ಯ ಆಗುತ್ತೆ, ಮರ ಕೂಡ ಎಲ್ಲಿ ಸಾಕ್ಷಿ ಹೇಳಿದ್ದು ಕೇಳಿಲ್ಲ ಅಂತ. ಆದರೂ ಕೂಡ ನೋಡೋಣ ಏನು ಸಾಕ್ಷಿ ಹೇಳುತ್ತಾ ಅಂತ ಹೇಳಿ ಆ ಅವತ್ತಿನ ದಿನ ಏನು ಮಾಡ್ತಾರೆ, ಕತ್ಲಾಗಿದ್ದರಿಂದ ಎಲ್ಲರೂ ಮನೆಗೆ ಹೋಗ್ತಾರೆ, ಮಾರನೇ ದಿನ ನಾವು ಸೇರಿ ನ್ಯಾಯ ತೀರ್ಮಾನ ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ದುಷ್ಟಬುದ್ಧಿ ಮನೆಗೆ ಬರ್ತಾನೆ. ಮನೆಗೆ ಬಂದು ಏನು ಮಾಡ್ತಾನೆ ಅಂತಂದರೆ ತನ್ನ ತಂದೆ ಆದಂಥವನಿಗೆ, ತಂದೆಯನ್ನು ಏಕಾಂತದಲ್ಲಿ ಅಂದರೆ ಯಾರೂ ಇರಲಾರ್ದಂಥ ಒಂದು ಸ್ಥಳಕ್ಕೆ ಕರೆದೊಯ್ತಾನೆ. ಕರೆದೊಯ್ದು ಅವನು ತಂದೆಗೆ ಹೇಳ್ತಾನೆ, ನೀನು ಒಂದು ಮಾತನ್ನು ನೀನು ನುಡಿದ್ರೆ, ಅಂದರೆ ಒಂದು ಮಾತನ್ನು ನೀನು ಹೇಳಿದಿ ಅಂತಂದರೆ ನಮ್ಮ ಎಲ್ಲ ಮನೆಯವರು ಕೂಡ ಏನು ಹಲವು ದಿನಗಳವರೆಗೆ, ಅಂದ್ರೆ ಹಲವು ಕಾಲ ಹಲವು ಕಾಲದವರೆಗೆ ಏನು ಅನ್ನಕ್ಕೆ ಕೊರತೆ ಇರಲಾರ್ದಂತೆ ಬಾಳುವಷ್ಟು ಸಂಪತ್ತು ನಮಗೆ ಸಿಗುತ್ತೆ ಅಂತ. ಅಂದರೆ ಏನು, ತಂದೆ ಆದಂಥವನು ಒಂದು ಮಾತನ್ನು ಸುಳ್ಳು ಹೇಳಿದ ಅಂತಂದರೆ ಅವರು ಇಡೀ ಮನೆಯವರು ಹಲವು ಕಾಲದವರೆಗೆ, ಕೆಲವು ಕಾಲದವರೆಗೆ ಏನು ಆಹಾರಕ್ಕೆ ಕೊರ ಕೊರತೆ ಇರಲಾರ್ದ ಇಲ್ಲದಂತೆ ಜೀವನ ಮಾಡೋದಕ್ಕೆ ಸಂಪತ್ತು ನಮ್ಗೆ ದೊರೀತೈತಿ ಅಂತ ಹೇಳ್ತಾನೆ. ಆವಾಗ ಏನು ಹೇಳಬೇಕು ಅಂತ ಹೇಳಿದಾಗ, ಏನು ಹೇಳಬೇಕು ಅಂತ ತಂದೆ ಕೇಳಿದಾಗ ಮಗ ಆದಂಥವನು ಹೇಳ್ತಾನೆ, ಆ ಮರದ ಹತ್ತಿರ ಇಟ್ಟಂತಹ ಪೊಟ ಅಂದರೆ ಮರದ ಪೊಟರೆ ಒಳಗೆ ನೀನು ಕುಂತ್ಕೋ, ಅಲ್ಲಿ ಸಾಕ್ಷಿಯನ್ನು ಕೇಳಿದಾಗ ನೀನೇನು ಇಲ್ಲಿದ್ದಂತಹ ಸಂಪತ್ತನ್ನೆಲ್ಲ ಧರ್ಮಬುದ್ಧಿಯೇ ತೆಗೆದುಕೊಂಡು ಹೋದ ಅಂತ ಹೇಳಿ ನುಡಿ ಅಂತ. ಅದಕ್ಕೆ ಆ ತಂದೆಗೆ ಸಿಟ್ಟು ಬರುತ್ತೆ. ತಂದೆ ಹೇಳ್ತಾನೆ, ಪರರಧನವನ್ನು ಕದಿಯೋದು ಮತ್ತು ನಂಬಿಸಿ ಮೋಸ ಮಾಡೋದು ಮತ್ತು ಸ್ವಾಮಿ ಒಡೆಯನಿಗೆ ದ್ರೋಹ ಮಾಡೋದು ಇವೆಲ್ಲವೂ ಕೂಡ ತಪ್ಪು. ನೀನೇನು ಮಾಡ್ತಿದೀಯ, ನಮ್ಮ ಕುಲವನ್ನು ನಾಶ ಮಾಡ್ತಾ ಇದೀಯ, ನಾನು ಹೇಳೋದಿಲ್ಲ ಅಂತ ಹೇಳ್ತಾನೆ. ಆ ಹೇಗೋ ಮಾಡಿ ಆ ತಂದೆಯನ್ನು ಏನು ಮಾಡ್ತಾನೆ, ಹೆದರಿಸ್ತಾನೆ. ಇಲ್ಲಿ ನಾನು ಸುಳ್ಳನ್ನು ಹೇಳೋದಿಲ್ಲ, ನೀನು ನಮ್ಮ ವಂಶದ ಹೆಸರನ್ನು ನೀನು ಕೆಡಿಸ್ತಾ ಇದೀಯಾ ಅಂತ ಹೇಳ್ತಾನೆ. ಈಗ ನಂತರ ಏನಾಗುತ್ತೆ ನೋಡೋಣ. ದುಷ್ಟಿಬುದ್ಧಿ ಕೇಳ್ದು ನಮ್ಮ ನಿರ್ವಾಹಮಂ ಕಿಡಿಸದೆ ಎನ್ನ ಎಂದುದಂ ಗೈ ಎಂದು ತನ್ನ ತಂದೆಯನ್ ಒಡಂಬಡಿಸುತ್ತ ಇರ್ಪಿನಂ ಆದಿತ್ಯನ್ ಅಪರಗಿರಿಯನ್ ಎಯ್ದುವುದಂ.
ಇಲ್ಲಿ ನೋಡಿ, ದುಷ್ಟಬುದ್ಧಿ ಕೇಳಿದು ಅಂದ್ರೆ ಅವ ಹೇಳಿದ್ದನ್ನ ಕೇಳಿದು, ನಮ್ಮ ನಿರ್ವಾಹಮಂ ಕೆಡಿಸದೆ ಅಂದರೆ ನನ್ನ ನಿರ್ಣಯವನ್ನು ನೀನು ಕೆಡಿಸದೆ, ಕೆಡಿಸದೆ ಅಂದರೆ ನಾನು ತೆಗೆದುಕೊಂಡಂಥ ನಿರ್ಧಾರವನ್ನು ನೀನು ಕೆಡಿಸದೆ, ನಾನು ಎಂದುದಂ ನಾನು ಹೇಳಿದಂತೆ ನೀನು ಮಾಡು. ತನ್ನ ತಂದೆಯನ್ನು ಒಡಂಬಡಿಸುತ್ತ ತನ್ನ ತಂದೆಯನ್ನು ಒಪ್ಪಿಸಿದ ಇರ್ಪಿಣಂ ಇರುತ್ತಿದ್ದನು. ಆದಿತ್ಯನ್ ಅಪರಗಿರಿಯನ್ ಏದುವುದಂ ಅವ ಹೇಳಿದ. ಈ ಕಡೆ ಸೂರ್ಯ ಅಪರಗಿರಿ ಅಂತಂದ್ರೆ ಪಶ್ಚಿಮ ಬೆಟ್ಟದಲ್ಲಿ ಮುಳುಗುವಾಗ ಅಂದ್ರೆ ಮುಳುಗಿ ಆಗಿತ್ತು. ಮುಳುಗುವ ಒಂದು ಸಮಯದಲ್ಲಿ ಏನು ಮಾಡ್ತಾನೆ, ಆ ತಂದೆಯನ್ನು ಒಪ್ಪಿಸ್ತಾನೆ. ಮೇದಿನಿಯಂ ಕ್ರಮಕ್ರಮದೇ ಪರ್ವಿದ ಉದಾತ್ತ ನಭೋ ವಿಭಾಗಂ ಉಚ್ಛಾದಿತ ದಿಗ್ಮುಖಂ ವ್ಯವಹಿತ ಅಖಿಲ ದೃಷ್ಟಿಪಥಂ ತಮಾಲ ಭೃಂಗೋದರ ನೀರಧಾಗಮ ಘನಪಕರ ಘನ ಪ್ರಕರ ಅಂಜನ ಪುಂಜ ಕೋಕಿಲ ಅಬ್ಜೋದರ ಕಾಯಂಕಾತಿ ಸ್ಥಿತಿಕಂಠಗಳ ಅಪ್ರತಿಮ ಪ್ರಭಂ ತಮಂ ಅಂತೂ ಕವಿದ ಕಳ್ತಲೆಯೋಳ್ ದುಷ್ಟಬುದ್ಧಿ ತನ್ನ ತಂದೆಯಂ ಕೊಂದಲ್ಲದೆ ಮಾನೆನೆಂದು ಮಾನೆನೆಂದು ಉಯ್ಯುವಂತೆ ಉಯ್ದು ಬಳಾರಿಯ ಮನೆಯಂ ಪರಕೆಯ ಕುರೆಯಂ ಪುಗಿಸುವಂತೆ ವಟವಿಟಪಿ ಕೊಟರ ಕುಟಿರ ಅಂತರಮಂ ಪುಗಿಸಿ ಬರವಮಂ ಗೆಲ್ದೆನ್ ಎಂದು ರಾಗಿಸಿ ಮನೆಗೆ ಬಂದು ನಿದ್ರಾಂಗನ ಅಸ್ತಕ್ ಆಸಕ್ತನಾದಂ. ಇಲ್ಲಿ ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್ ಆದಂಥ ಒಂದು ವಿಷಯ. ಮೇದಿನಿಯಂ ಕ್ರಮಕ್ರಮದೇ ಭೂಮಿಯಲ್ಲಿ ಮೆಲ್ಲ ಮೆಲ್ಲನೆ ಫರ್ವಿದ ಉದಾತ್ತ ನಭೋ ವಿಭಾಗಮ್ಮಂ. ಇಲ್ಲೇನಂತಂದ್ರೆ ಫರ್ವಿದ ಅಂದ್ರೆ ಹಬ್ಬಿದ, ಉದಾತ್ ಹಬ್ಬಿದ, ಉದಾತ್ತ ಅಂದ್ರೆ ಸೂಕ್ಷ್ಮ, ನಭೋ ವಿಭಾಗಂ ಅಂದ್ರೆ ಎಲ್ಲ ಭಾಗಗಳ ಎಲ್ಲ ಭಾಗಗಳ ದಿಕ್ಕುಗಳಲ್ಲಿ, ಉಚ್ಛಾದಿತ ಅಂದ್ರೆ ಆವರಿಸಿದ, ದಿಗ್ಮುಖ ಅಂದ್ರೆ ದಿಕ್ಕುಗಳಲ್ಲಿ, ವ್ಯವಹಿತ ಅಂತಂದ್ರೆ ಮುಚ್ಚಿದ. ಅಖಿಲ ದೃಷ್ಟಿಪಥಂ, ಇಲ್ಲಿ ಅಖಿಲ ಅಖಿಲ ಅಂದ್ರೆ ಸಮಗ್ರ, ದೃಷ್ಟಿ ಅಂದ್ರೆ ನೋಟ, ಪಥ ಅಂದ್ರೆ ಮಾರ್ಗ, ಅಂದ್ರೆ ಶ್ರಮ ಸಮಗ್ರ ನೋಟ ಅಂದ್ರೆ ಸಮರ್ಗ, ಅಂದ್ರೆ ಎಲ್ಲ ಯಾವ ಕಡೆ ದೃಷ್ಟಿ ಹರಿಸಿದರು ಆ ಕಡೆ ಎಲ್ಲ ಏನು ಕಾಣ್ತಾ ಇತ್ತಂದ್ರೆ ತಮ ತಮಾಲ ಅಂದ್ರೆ ಅಂದ್ರೆ ಕತ್ತಲೆ. ಭೃಂಗೋದರ ನಿರಾಧಗಮ, ಆ ಭೃಂಗೋದರ ಅಂತಂದ್ರೆ ಇಲ್ಲಿ ಹೊಗೆ ತುಂಬ. ಇನ್ನೊಂದು ನಿಮಗೆ ಟಿಪ್ಪಣಿಯಲ್ಲಿನೂ ಕೂಡ ಹೇಳಿದ್ದೀನಿ, ಭೃಂಗೋದರ ಅಂತಂದ್ರೆ ಶಿ ಶಿವನಿಗೆ ಹೇಳುವಂಥದ್ದು, ಸಾರಿ ವಿಷ್ಣುವಿಗೆ ಹೇಳುವಂಥದ್ದು. ಇಲ್ಲಿ ನೋಡ್ರಿ, ಭೃ ಸಾರಿ ಇಲ್ಲಿದೆ ನೋಡಿ, ಹೊಗೆ ತುಂಬಿದ ಭೃಂಗೋದರ ಅಂತಂದ್ರೇನು, ಹೊಗೆ ತುಂಬಿದ ಅಂತ ಹೇಳಿ. ಇಲ್ಲೇನಾಗಿತ್ತು ಅಂತಂದರೆ ಅವಾಗ ಭೃಂಗೋದರ ನಿರಾಧಾಗಮ ಅಂತಂದರೆ ನಿರಾಧಾಗಮ ಅಂತಂದ್ರೆ ಭೃಂಗೋದರ ಅಂದರೆ ಹೊಗೆ ತುಂಬಿದಂತಹ ಮೋಡ, ಘನ ಅಂದರೆ ಮುಗಿಲು, ಪ್ರಕಾರ ಅಂದ್ರೆ ಗುಂಪು, ಪ ಅಂಜನ ಪುಂಜ ಕೋಕಿಲ ಅಂತಂದರೆ ಆ ಆ ಒಂದು ನಿಸರ್ಗದಲ್ಲಿರುವಂತಹ ರಾಶಿ ರಾಶಿ ಪುಂಜ ಪು ಅಂಜನ ಪುಂಜ ಅಂತಂದರೆ ರಾಶಿಯ ಗುಂಪು ಅಂತ, ಕೋಕಿಲ ಅಂತಂದರೆ ಕೋಗಿಲೆ. ಇಲ್ಲಿ ಯಾವ ರೀತಿಯ ಒಂದು ಕತ್ಲಿತ್ತು, ಆ ಎಂತಹ ಕತ್ತಲಲ್ಲಿ ಈ ದುಷ್ಟಬುದ್ಧಿ ತನ್ನ ತಂದೆಯನ್ನು ಕರೆದುಕೊಂಡ ಹೋದ ಅಂತ ಹೇಳಿ ಹೇಳ್ತಾರೆ. ಆ ಶಿತಿಕಂಠಗಳ ಅಂತಂದ್ರೆ ಏನು ಕಪ್ಪು, ಯಾವ ರೀತಿ ಕತ್ಲಿತ್ತು ಅಂತಂದರೆ ಶಿವನ ಕುತ್ತಿಗೆಯ ಬಣ್ಣದಂತಹ ಕತ್ಲು, ಅಂದರೆ ಕಡು ಕತ್ತಲು ಅಂತ ಹೇಳ್ತೀವಿ ನಾವು. ಶಿತಿಕಂಠಗಳ ಅಪ್ರತಿಮ ಪ್ರಭಂ, ಅಪ್ರತಿಮ ಪ್ರಭಂ ಅದು ಕೂಡ ಕತ್ತಲೆಗೆ ಒಂದು ಹೋಲಿಕೆಯನ್ನು ಕೊಡುವಂಥದ್ದು. ತಮಂ ಅಂತಂದರೆ ಇಲ್ಲಿ ಕತ್ತಲು, ಕಡುದಾದಂತಹ ಕತ್ತಲು ಅಂತು ಕವಿದ. ಅವತ್ತು ಯಾವ ರೀತಿಯ ಒಂದು ಕತ್ತಲಿತ್ತು ಅಂತಂದರೆ ಅಬ್ಜೋದರ ಕಾಯಕಾಂತಿ. ಈ ಟಿಪ್ಪಣಿಗಳನ್ನು ನೀವು ಇದನ್ನು ನೋಡಿ ಸರಿಯಾಗಿ ತಿಳ್ಕೊತಾ ಹೋಗಬೇಕು. ವಿಷ್ಣುವಿನ ವಿಷ್ಣುವನ್ನು ಕೂಡ ಕಪ್ಪಿಗೆ ಹೋಲಿಸ್ತಾರೆ, ಮತ್ತು ಶಿವನನ್ನು ಕೂಡ ಕತ್ತಲೆ ಕಪ್ಪಿಗೆ ಹೋಲಿಸ್ತಾರೆ. ಮತ್ತು ಅ ಅಪ್ರತಿಮ ಪ್ರಭಂ ಅಂತಂದರೆ ಇದು ಕೂಡ ಕತ್ತಲಿಗೆ ಸಂಬಂಧಿಸಿದಂಥದ್ದು. ಇವೆಲ್ಲವೂ ಕೂಡ ಇಲ್ಲಿ ಆ ಪದಗಳ ಬಂದಿವೆ. ಇಲ್ಲಿ ಅಬ್ಜೋದರ ಕಾಯಕಾಂತಿ ಅಂದರೆ ಶಿವನ ಶರೀರ, ಕಾಯ ಅಂತಂದರೆ ಇಲ್ಲಿ ಅಬ್ಜೋದರ ಅಬ್ಜೋದರ ಅಂತಂದರೆ ವಿಷ್ಣುವಿನ ಶರೀರದ ಕಾಂತಿ, ಆ ಒಂದು ಕೂಡ ಏನು ಕತ್ತಲಮಯವಾಗಿತ್ತು. ಅದರ ಜೊತೆಗೆ ಶಿತಿಕಂಠಗಳ, ಶಿತಿ ಅಂದರೆ ಶಿವನ ಕುತ್ತಿಗೆಯ ಬಣ್ಣ, ಅಪ್ರತಿಮ ಪ್ರಭಂ ಇದು ಕೂಡ ಕತ್ತಲೆಯೇ ಅಂದರೆ ಕಪ್ಪಾದದ್ದು. ತಮಂ ಅಂದರೆ ಕಡುದಾದಂತಹ ಕತ್ತಲಲ್ಲಿ, ಅದರ ಜೊತೆಗೆ ಕೋಗಿಲೆಗಳ ರಾಶಿಯ ಗುಂಪು ಕೂಡ ಅಲ್ಲಿ ಇತ್ತು ಅಂತ ಹೇಳ್ತಾರೆ. ಅದರ ಜೊತೆಗೆ ಅಂತು ಕವಿದ ಅಂದರೆ ಆ ದಿನ ಕವಿದಂತಹ ಕತ್ತಲೆಯಲ್ಲಿ ದುಷ್ಟಬುದ್ಧಿ ಏನು ಮಾಡ್ತಾನೆ, ತನ್ನ ತಂದೆಯನ್ನು ಕೊಂದಲ್ಲದೆ ಅಂದರೆ ಸಾಯಿಸಿಬಿಟ್ಟ, ಅಂದರೆ ಸಾಯಿಸಿಲ್ಲ, ಸಾಯಿಸೋ ಒಂದು ಹಂತಕ್ಕೆ ಒಯ್ತಿದ್ದಾನೆ ಅನ್ನೋದನ್ನು ಹೇಳ್ತಾರೆ. ಕೊಲ್ಲುವಂತೆ ತಂದೆಯಂ ಕೊಂದಲ್ಲದೆ ಮಾನೆನೆಂದು ಕೊಂದಲ್ಲದೆ ಮಾನೆನೆಂದು ತಿಳಿಯದೆ ಉಯ್ಯುವಂತೆ ಒಯ್ಯುವಂತೆ ಒಯ್ದು ಬಳಾರಿಯ ಅಂದರೆ ಮಾರಿ, ಇಲ್ಲಿ ಬಳಾರಿ ಅಂದರೆ ಮಾರಿ, ಮಾರಿ ದೇವತೆ ಅಂತ ಹೇಳ್ತೀವಲ್ಲ, ಮಾರಿಯ ಮನೆಯಂ ಅಂದರೆ ಆ ಬಲೆಯನ್ನು ಕೊಡುವಂಥದ್ದು. ಮಾರಿಯ ಮನೆಯಂ ಪರಕೆಯ ಅಂದರೆ ಹರಕೆಯ ಕುರಿಯಂ ಪುಗಿಸುವಂತೆ, ಆ ಮಾರಿಯ ಮನೆಯಲ್ಲಿ ಹರಕೆಯ ಕುರಿಯನ್ನು ಹೊಗಿಸುವಂತೆ ಒಟಪಿಟ ಒಟ ವಟವಿಟ ಪಿಟ ವಟ ವಿಟ ವಿಟಪಿ ಕೊಟರ ಕುಟೀರ ಅಂದರೆ ಮರದ ಪೊಟರೆಯಲ್ಲಿ ಅಂತರಮಂ ಒಳಗೆ ಅಂದರೆ ಪುಗಿಸಿ ಅಂದರೆ ಹೊಗಿಸಿ ಬವರಮಂ ಗೆಲ್ದೆನ್ ಅಂದರೆ ಜಗಳ ಮಾಡಿ ಏನು ಮಾಡ್ತಾನೆ, ಅವನನ್ನು ಆ ಮರದ ಪೊಟರೆಯಲ್ಲಿ ಹೊಗಿಸಿ ಬರ್ತಾನೆ ಎಂದು ರಾಗಿಸಿ ಹೆದರಿಸಿ ಅವನನ್ನು ಹೆದರಿಸಿ ಮನೆಗೆ ಬಂದು ನಿದ್ರಾಂಗನ ಆಸಕ್ತನಾದನು, ನಿದ್ರೆಯಲ್ಲಿ ಮಗ್ನನಾದನು. ಇಲ್ಲಿ ಧರ್ಮಬುದ್ಧಿ ಏನು ಮಾಡ್ತಾನೆ ಅಂತಂದರೆ ಆದಿತ್ಯ ಉದಯಂ, ಆದಿತ್ಯ ಅಂದರೆ ಸೂರ್ಯ ಉದಯಿಸುವವರೆಗೆ, ಆಗಲೊಡಂ ಧರ್ಮಬುದ್ಧಿ ಉದ ಉದಯಿಸುವವರೆಗೆ ಧರ್ಮಬುದ್ಧಿ ದೇವಗುರು ದಿವ್ಯ ಪೂಜೆಗಳ ಅಂದರೆ ವೇದಾಂತ ವೇದಗಳನ್ನು ಓದೋದು, ಆ ದೇವರ ಪೂಜೆಯನ್ನು ಮಾಡುತ್ತಾ ತಡೆಯೇ, ತಡೆ ಅಂದರೆ ತಡ ಮಾಡಿದ ತಡ ಮಾಡದೆ ದುಷ್ಟಬುದ್ಧಿ ಮುಖಮಂ ತೊಳೆಯದೆ ತೊಳೆಯದೆ ಬಂದು ಧರ್ಮಾಧಿಕರಣಕ್ಕೆ ಇಂತು ಎಂದಂ. ಇಲ್ಲಿ ಇಡೀ ರಾತ್ರಿಯೆಲ್ಲ ಧರ್ಮಬುದ್ಧಿ ಪೂಜೆ ಪುನಸ್ಕಾರಗಳನ್ನು ವೇದ ವೇದ ವೇದಗಳನ್ನು ಓದೋದ್ರಲ್ಲಿ ಮಗ್ನನಾಗ್ತಾನೆ. ಆದರೆ ದುಷ್ಟಬುದ್ಧಿ ಏನು ಮಾಡ್ತಾನೆ, ಇಡೀ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿ ಮುಖವನ್ನೂ ತೊಳೆಯಲಾರದೆ ಧರ್ಮಾಧಿಕರಣದ ಅವರ ಹತ್ತಿರ ಬರ್ತಾರೆ. ಅಲ್ಲಿ ಬಂದು ಈ ರೀತಿಯಾಗಿ ಹೇಳ್ತಾನೆ. ಯಾರೋ ದುಷ್ಟಬುದ್ಧಿ ಹೇಳ್ತಾನೆ. ಅದನ್ನು ನಾವು ಮುಂದಿನ ತರಗತಿಯಲ್ಲಿ ಏನು ಹೇಳ್ತಾನೆ ಅನ್ನೋದನ್ನು ನೋಡೋಣ. Okay, bye students.